ಸುಮಾರು 3 ಗಂಟೆ ತಡವಾಗಿ ಪ್ರಾರಂಭ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಬಹಳ ಸಹನೆಯಿಂದ ವಿಶಾಲ್ ಅವ್ರಿಗೋಸ್ಕರ ಕಾಯ್ದಿದ್ದೀರ. ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷನಾಗಿ ಇಲ್ಲಿಯ ಯಾವುದೇ ಕಾರ್ಯಕ್ರಮವನ್ನ ನಾನು ಇಷ್ಟು ತಡವಾಗಿ ಕೂತು ನಾನು ಮುಗಿಸಿರಲಿಲ್ಲ. ಕಾರಣ ಇಷ್ಟೇ, ಬಹಳ ದೂರದಿಂದ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಿಂದ ಒಬ್ಬ ಕಲಾವಿದ ಬರ್ತಾ ಇದ್ದಾನೆ. ತಮಿಳುನಾಡಿಂದ ಒಬ್ಬ ಕಲಾವಿದ ಬರ್ತಾ ಇದ್ದಾನೆ. ಆತನನ್ನ ಗೌರವಿಸೋದು, ಪ್ರೀತಿಸೋದು ಕರ್ನಾಟಕದ ಕನ್ನಡಿಗರ ಒಂದು ಹೆಮ್ಮೆ ಅಂತ ಹೇಳ್ಬಿಟ್ಟು ನಾನು ಇವತ್ತೊಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ ಮಾತನಾಡ್ತೀನಿ. ಈ ಚಿತ್ರ ದಯವಿಟ್ಟು, ಈ ಚಿತ್ರ ರಘುವೀರ, ನೀವು ದಯವಿಟ್ಟು ದಯವಿಟ್ಟು ವಿಶಾಲ್ ಅಭಿಮಾನಿಗಳು ದಯವಿಟ್ಟು ನೋಡಿ, ನಾವು ವಿಶಾಲ್ ಬಂದಿದ್ದಾರೆ ಮಾತನಾಡ್ತಾ ಇದ್ದೀವಿ, ಮತ್ತೆ ಮತ್ತೆ ಮಧ್ಯದಲ್ಲಿ ನೀವು ಸುಮ್ಮನೆ ಕೂಗೋದು, ಅವ್ರಿಗೆ ಜೈಕಾರ ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದೆ, ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ. ದಯವಿಟ್ಟು ಒಂದು ನಿಮಿಷ, 10 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸ್ತೀವಿ. ಯಾರು ಕೂಡ ಮತ್ತೆ ಘೋಷಣೆ ಕೂಗೋದು ಮಾಡೋದು ಬೇಡಿ, ದಯವಿಟ್ಟು ಪ್ಲೀಸ್. ಈ ಚಿತ್ರ ಧ್ವನಿಸುರುಳಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಆ ಚಿತ್ರದ ನಾಯಕಿ ಮತ್ತು ಸ್ವಾಮಿ ಇಬ್ಬರು ನನ್ನ ಕಚೇರಿಗೆ ಬಂದಾಗ ನಾನು ಅವರಿಗೆ ಬಹಳ ಪ್ರೀತಿಯಿಂದ ಒಂದು ಒಳ್ಳೆ ಚಿತ್ರವನ್ನು ಮಾಡಿದ್ರ, ಸಮಾಜದಲ್ಲಿ ಜನರು ತಿಳ್ಕೊಳ್ಳೋಂಥ ಒಂದು ಚಿತ್ರವನ್ನು ಮಾಡಿದ್ರ, ಒಳ್ಳೇದಾಗಲಿ ಅಂತ ಹೇಳಿ ಇನ್ನೊಂದು ಸಲಹೆಯನ್ನು ಅವರು ಕೊಟ್ಟೆ. ಏನಂದ್ರೆ, ನೀವು ಈ ಚಿತ್ರ ಸತ್ಯ ಘಟನೆ ಆಧಾರಿತ ಚಿತ್ರ ಅಂತ ಹೇಳಿ ನೀವು ಹಾಕೊಂಡಿದ್ದೀರಾ, ಆದರೆ ಅದರಲ್ಲಿ ಇನ್ನೊಂದು ಕೊಟೇಶನ್ ಹಾಕೊಳ್ಳಿ, ಮುಂದೆ ಎಂದೂ ಇಂತಹ ಘಟನೆ ಕರ್ನಾಟಕದಲ್ಲಿ ನಡಿಬಾರದು ಅನ್ನೋದೇ ನಮ್ಮ ಉದ್ದೇಶ ಅಂತ ಹೇಳಿ ನೀವು ಹಾಕೊಳ್ಳಿ ಅಂತ ಹೇಳಿ ಕೇಳಿದೆ. ಅದನ್ನು ಹಾಕೊಂಡಿದ್ದಾರೆ.
ಹಾಗಾಗಿ ಆ ಚಿತ್ರದ ನಾಯಕ ಹರ್ಷ, ಯಾಕೆಂತ ಹೇಳಿದ್ರೆ ಅವನಲ್ಲಿ ಪ್ರತಿಭೆ ಇದೆ. ಆ ಪ್ರತಿಭೆಯನ್ನ ಪೂರ್ತಿ ಈ ಚಿತ್ರದಲ್ಲಿ ಬಳಸ್ಕೊಂಡಿದ್ದಾನೆ ಅಂತ ಹೇಳೋದಕ್ಕೆ ಆ ಟ್ರೈಲರು, ಆ ಸಾಂಗ್ ಎರಡನ್ನ ನೋಡಿದಾಗ ನಿಜವಾಗಿ ಆ ಪಾತ್ರಕ್ಕೆ ಒಂದು ಕಳೆಯನ್ನ, ಒಂದು ಗೌರವವನ್ನ ತಂದುಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹಿಂದೂ ಸಂಸ್ಕೃತಿಯ ಆರಾಧಕರು, ಹೌದು, ಇರಬೇಕು. ಅದೇ ರೀತಿ ಸಂಪ್ರದಾಯವನ್ನ ನಾವು ಹೇಗೆ ಉಳಿಸ್ಕೊಂಡು ಬರ್ತಾ ಇದೀವೋ ಹಾಗೆ ನಾವು ಮೂಢನಂಬಿಕೆಗಳನ್ನ, ಮೌಢ್ಯಗಳನ್ನ ನಾವು ಉಳಿಸ್ಕೊಂಡು ಬರ್ತಾ ಇದೀವಿ. ಇದು ಆಗಬಾರದು. ಯಾಕೆಂತ ಹೇಳಿದ್ರೆ ಮೂಢನಂಬಿಕೆಗಳಿಂದ ಇವತ್ತು ಎಷ್ಟೆಷ್ಟು ಈ ದೇಶದಲ್ಲಿ ಅನಾಹುತಗಳಾಗಿದ್ದಾವೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಯಾವುದೋ ನಿಧಿಗೋಸ್ಕರ ಮಕ್ಕಳನ್ನ ಬಲಿ ಕೊಡ್ತಾರೆ, ಯಾವುದೋ ನಿಧಿಗೋಸ್ಕರ ಯಾರೋ ಹೇಳ್ತಾರೆ ವಾಸ್ತು ಸರಿ ಇಲ್ಲ ಅಂತ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಇಂತಹ ಮೂಢನಂಬಿಕೆಗಳನ್ನ ತೆಗೆದಾಕ್ಬೇಕು. ಇವತ್ತು ನಿಜವಾಗಿ ಪ್ರೀತಿ ಪ್ರೇಮ, ಇದು ಆ ಇಬ್ಬರಲ್ಲಿ ಇದ್ದಂತ ಪ್ರೀತಿ ಪ್ರೇಮದ ಒಂದು ಘಟನೆಯನ್ನ ಆಧಾರವಾಗಿ ಇಟ್ಕೊಂಡು ಈ ಚಿತ್ರ ಮಾಡಿದ್ದಾರೆ. ನಾನು ಯಾಕೆ ರಘು ನಮ್ಮ ಜೊತೆಯಲ್ಲೇ ಕೂತಿದ್ದಾನೆ, ಆ ಹುಡುಗಿಯನ್ನ ಮಂಡ್ಯದ ಪಕ್ಕದ ಹಳ್ಳಿ, ಆ ಹಳ್ಳಿಯ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆಗ್ಬೇಕು ಅಂತ ಹೊರಟಂತ ಸಂದರ್ಭದಲ್ಲಿ ಆ ಹುಡುಗಿ ಕೂಡ ಆ ಮದುವೆಗೆ ಒಪ್ಕೊಳ್ತಾರೆ, ಇಬ್ಬರು ಪ್ರೀತಿಸ್ತಾರೆ. ಆದ್ರೆ ಒಂದು ದಿನ ರಘು ಮಂಡ್ಯ ಜಿಲ್ಲೆಗೆ ಹೋಗಿ ಆ ಮನೆಗೆ ಭೇಟಿ ಕೊಟ್ಟು ಆ ಹುಡುಗಿ ಜೊತೆ ನೀನ್ ನನ್ನನ್ನು ಪ್ರೀತಿಸ್ತಾ ಇಲ್ವಾ ಅಂತ ಹೇಳಿದಾಗ ಅವಳು ನೇರವಾಗಿ ಹೇಳ್ತಾಳೆ, ಇಲ್ಲ, ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ ಅಂದಾಗ ರಘು ಮನಸ್ಥಿತಿ ಏನಾಗಿರ್ಬೇಕು, ಅವನ ಪ್ರೀತಿ ಏನಾಗಿರ್ಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇದರ ಹಿನ್ನೆಲೆ ಸ್ವಲ್ಪ ಹೇಳ್ತೀನಿ. ಆ ಹುಡುಗಿ ಆ ರೀತಿ ಹೇಳ್ಬೇಕಾಗಿದ್ದ ಕಾರಣ ಅವಳ ಮೇಲೆ ಎಷ್ಟು ಒತ್ತಡ ಬಂದಿರ್ಬೋದು, ಮಾನಸಿಕವಾಗಿ ಆ ಹುಡುಗಿ ಎಷ್ಟು ನೊಂದಿರ್ಬೋದು. ಸುಮ್ಮನೆ ನಾನು ನೀನು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಲವ್ ಮಾಡಿದಂಥ ಹುಡುಗಿ 3-4 ವರ್ಷದಿಂದ ಲವ್ ಮಾಡಿದಂಥ ಹುಡುಗಿ ಹೇಳಕ್ ಸಾಧ್ಯನೇ ಇಲ್ಲ. ಆದ್ರೆ ಆ ಒತ್ತಡ, ಆ ಕುಟುಂಬದವರು ಅವ್ರ ಮೇಲೆ ಕೊಟ್ಟಂತ ಒತ್ತಡ ಇವತ್ತು ನಿಜವಾಗಿ ಇಂತಹ ಪರಿಸ್ಥಿತಿಗೆ ರಘುನ ತಂದು ನಿಲ್ಲಿಸಿದೆ. ಆದ್ರೆ ಒಂದು ಮಾತು ಹೇಳ್ತೀನಿ, ಗಂಡು ಹೆಣ್ಣು ಒಪ್ಕೊಂಡಾಗ ಹಿರಿಯರು ಕೂತು ಚರ್ಚೆ ಮಾಡಿ ಅವರ ಮನೆ, ಅವರ ಹಿನ್ನೆಲೆ ಎಲ್ಲವನ್ನ ನೋಡಿ ಆ ಒಂದು ಏನು ಅವರು ಪ್ರೇಮಿಸಿ ಮದುವೆ ಆಗಿರ್ತಾರೋ ಅದಕ್ಕೆ ನಾವೆಲ್ಲ ನಿಂತು ಸಹಕರಿಸಬೇಕು. ಆಗ ಸಮಾಜ ಉದ್ಧಾರ ಆಗುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ನೈಜ ಘಟನೆ ಇಟ್ಕೊಂಡು ನಮ್ಮ ನಿರ್ದೇಶಕರಾದಂಥ ಸೂರ್ಯ ಸತೀಶ್ ಅವರು ಈ ಚಿತ್ರ ಮಾಡಿದ್ದಾರೆ. ನಾನು ಅವರ ಈ ಒಂದೆರಡು ನಿಮಿಷದಲ್ಲಿ ಅವರನ್ನು ಅಳದೆ ನಾನು ಈ ಚಿತ್ರಕ್ಕೆ ಎಷ್ಟು ಮಟ್ಟಿಗೆ ಅವರು ತೊಡಗಿಕೊಂಡಿದ್ದಾರೆ ಅನ್ನೋದಕ್ಕೆ ಅವರ ವಿನಯ, ಅವರ ಶ್ರದ್ಧೆ ಇಲ್ಲಿ ಎದ್ದು ಕಾಣ್ತಾ ಇದೆ. ನಿಜವಾಗಿ ಈ ಚಿತ್ರ ಯಶಸ್ವಿಯಾಗಲಿ. ಮತ್ತೊಮ್ಮೆ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸ್ತೀನಿ. ಯಾಕೆಂತ ಹೇಳಿದ್ರೆ ಇದು ನನ್ನ ಮೂರ್ತಿಯವರು ಒಂದು ಮಾತಾಡಿದ್ರು, ಇದು ದಾಖಲೆಯನ್ನ ಬರೀಬೇಕು, ಅಂತ ಚಿತ್ರ ಆಗ್ಬೇಕು. ನೋಡಿ, ಒಂದು ರಾಜಕುಮಾರ ಪಿಕ್ಚರು ಬಿಡುಗಡೆ ಆದ್ಮೇಲೆ ಅದರ ಹಿಂದೆ ಸುಮಾರು ಒಂದು 30-40 ಚಿತ್ರಗಳು ಬಿಡುಗಡೆ ಆಯ್ತು ಸರ್. ಯಾವುದೇ ಚಿತ್ರಮಂದಿರದಲ್ಲಿ 4 ದಿನ 3 ದಿನದ ಮೇಲಿಲ್ಲ ಅಂತ ಪರಿಸ್ಥಿತಿ ಇದೆ. ನಾಳೆಯಿಂದ GST ಬರ್ತಾ ಇದೆ. ಇಡೀ ಚಿತ್ರರಂಗಕ್ಕೆ ಮಾರಕ. ಇವತ್ತು ವಿಶಾಲ್ ಅವರು ಕೂಡ ಚೆನ್ನೈನಲ್ಲಿ ಅವರು ಪ್ರೊಡ್ಯೂಸರ್ ಕೌನ್ಸಿಲ್ನ ಅಧ್ಯಕ್ಷರಾಗಿದ್ದಾರೆ. ನಾನು ಅನೇಕ ಬಾರಿ ಆ ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ ಅಲ್ಲಿ ಮೀಟಿಂಗ್ನಲ್ಲಿ ಭಾಗವಹಿಸಿದ್ದೀನಿ. ಇವತ್ತು ಒಂದು ಹೊಸ ಅಲೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ವಿಶಾಲ್ ಅವರಿಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಆಗ್ಲೇ ಹೇಳಿದೆ, ಕೆಲವು ಸಣ್ಣ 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 ಪುಟ್ಟ ಭಿನ್ನಾಭಿಪ್ರಾಯಗಳಿದೆ ಸರ್, ತಮಿಳುನಾಡು, ಆಂಧ್ರ ಕಲಾವಿದರು ನಮ್ಮಲ್ಲಿ. ಅದನ್ನ ಇಲ್ಲಿ ಕ್ಲಾರಿಫೈ ಮಾಡ್ಬಿಡ್ತೀನಿ ಈ ವೇದಿಕೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ, ಈಗ ಎಲ್ರಿಗೂ ಕರ್ನಾಟಕದ ಕನ್ನಡಿಗರಿಗೆ ಎಷ್ಟು ಪ್ರೀತಿ ಕೊಡಬಹುದು ತೋರಿಸ್ಬೋದು, ಹೊರಗಡೆ ಬಂದಂಥವ್ರಿಗೆ ಎಷ್ಟು ಗೌರವ ಕೊಡಬೇಕೋ ಅದನ್ನ ನಾವು ಯಾರ ಕೈಯಿಂದ ಹೇಳ್ಸ್ಕೋಬೇಕಾಗಿಲ್ಲ. ಅದು ನಮ್ಮ ಸಂಸ್ಕೃತಿ. ನಮ್ಮನ್ನ ಆ ಮಟ್ಟಕ್ಕೆ ನಮ್ಮ ಹಿರಿಯರು ನಮ್ಮನ್ನ ತಿದ್ದಿದ್ದಾರೆ. ಆ ಗೌರವವನ್ನು ಕೊಡ್ತೀವಿ. ಕೊಡಲ್ಲ ಅಂದಾಗ ತಗೊಳ್ಳೋದು ಕನ್ನಡಿಗರಿಗೆ ಗೊತ್ತು. ಅದಕ್ಕೆ ನಿದರ್ಶನ ಮೊನ್ನೆ ಬಾಹುಬಲಿ ಚಿತ್ರ ಬಿಡುಗಡೆ ಆದಂತ ಸಂದರ್ಭ. ಆ ಸಂದರ್ಭದಲ್ಲಿ ಏನೇನಾಯ್ತು ಅದು ಹೇಳೋದು ಬೇಡ. ಅದರಿಂದ ನಾನು ಅವರನ್ನ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಕಾವೇರಿ ಇಶ್ಯೂ ಬಂದಾಗ ಸರ್, ಕಾವೇರಿ ಇಶ್ಯೂ ಬಂದಾಗ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ತೀವಿ, ನಿಮ್ಮ ಹಕ್ಕನ್ನ ನೀವು ಚಲಾಯಿಸೋದ್ರಲ್ಲಿ ತಪ್ಪೇ ಇಲ್ಲ. ನೀವು ನಿಮ್ಮ ನಾಡಿಗೋಸ್ಕರ ನೀವು ಅಲ್ಲಿ ನೀವು ಹೋರಾಟವನ್ನು ಮಾಡಿ ಕಾವೇರಿಗೆ, ನಾವು ಯಾರು ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ. ಇಲ್ಲೂ ಕೂಡ ನಾವು ಕಾವೇರಿಗೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನೀವು ಕೂಡ ಯಾರು ವಿರೋಧ ಮಾಡಬಾರ್ದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿರೋಧ ಮಾಡುವಂಥ ಸಂದರ್ಭದಲ್ಲಿ ಕೆಲವರು ಎಮೋಷನ್ ಆಗುತ್ತಾರೆ. ಆ ಎಮೋಷನ್ ಆಗಿದ್ದೆ ಸತ್ಯರಾಜ್ ಅವರು. ಆ ಎಮೋಷನ್ ಇಂದ ಏನೇನೆಲ್ಲ ಆಗೋಯ್ತು. ಆದರೆ ನಾವು ಕರ್ನಾಟಕದಲ್ಲಿ ಅಂತಹ ಒಂದು ಎಮೋಷನ್ಗೆ ಯಾವತ್ತೂ ದಾರಿ ಕೊಡಲ್ಲ ಸರ್. ಆ ಇಶ್ಯೂ ಬೇಸಿಸ್ ನಾವು ಹೋರಾಟ ಮಾಡ್ತೀವಿ. ಮಿಕ್ಕರಂತೆ ಎಲ್ಲ ಕಲಾವಿದರು ನಾವು ಎಲ್ಲ ಒಂದೇ ಅನ್ನೋದನ್ನ ಇವತ್ತು ನಾವು ಒಪ್ಕೊಳ್ಳಬೇಕಾಗುತ್ತೆ ಸರ್. ಅದರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ತಮಿಳುನಾಡಲ್ಲಿ ಇರುವಂತ ಜನ ತಮಿಳುನಾಡಿನ ಪರವಾಗಿಯೇ ಇರಬೇಕು ಕನ್ನಡಿಗರು.
ಇಲ್ಲಿ ಯಾರು ಹೋಗಿದ್ದಾರೋ, ಇಲ್ಲಿ ಯಾರು ಅಲ್ಲಿ ಜೀವನ ಮಾಡ್ತಾ ಇದ್ದಾರೋ ತಮಿಳುನಾಡಲ್ಲಿ, ಅವರು ಕನ್ನಡವನ್ನ ಕಡ್ಡಾಯವಾಗಿ ಕಲೀಲೇಬೇಕು. ಅದು ಅವರ ಕರ್ತವ್ಯ. ಆ ಸಂಸ್ಕೃತಿ, ಆ ನಾಡಿಗೆ. ಅದೇ ರೀತಿ ನಾನು ಕೇಳ್ತಾ ಇದ್ದೀನಿ, ಯಾವುದೇ ತಮಿಳುನಾಡಿಂದ ಬಂದ ಜನ ಎಲ್ಲರೂ ನಮ್ಮ ಸಹೋದರರು, ನಾವ್ಯಾರು ಎಂಬ ವಿರೋಧಿಗಳಲ್ಲ. ನಿಮಗೆ ನಾನು ಕರೆ ಕೊಡ್ತಾ ಇದ್ದೀನಿ, ನೀವು ಕೂಡ ಕನ್ನಡವನ್ನ ಕಲಿತು ಒಬ್ಬ ಕನ್ನಡಿಗರಾಗಿ ನಮ್ಮ ಸಂಸ್ಕೃತಿಯನ್ನ ಒಪ್ಕೊಂಡು ಅದಕ್ಕೆ ನೀವು ಜೊತೆ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದು ಈಗಾಗಲೇ ಅದನ್ನ ಸಾಧನೆ ಮಾಡಿದಿರ, ತೋರಿಸಿದಿರ. ಯಾವತ್ತೂ ಕೂಡ ಕನ್ನಡಿಗರ ಪರವಾಗಿ, ಕರ್ನಾಟಕದ ಪರವಾಗಿ ನೀವೆಲ್ಲೂ ಕೂಡ ವಿರುದ್ಧವಾಗಿ ಮಾತಾಡಿಲ್ಲ. ಅದೊಂದು ಒಳ್ಳೆಯ ಬೆಳವಣಿಗೆ, ಹಾಗೇ ಇರಬೇಕು. ಮೊದಲು ನಾವೆಲ್ಲ ಭಾರತೀಯರೇ, ಕರ್ನಾಟಕದಲ್ಲಿ ನಾವೆಲ್ಲ ಕನ್ನಡಿಗರೇ, ತಮಿಳುನಾಡಲ್ಲಿ ನಾವೆಲ್ಲರೂ ತಮಿಳಿಗರೇ, ಆಂಧ್ರದಲ್ಲಿ ಎಲ್ಲರೂ ತೆಲುಗರೇ. ಅಂತಹ ಒಂದು ನಡವಳಿಕೆಯನ್ನ ಎಲ್ಲರೂ ಕೂಡ ಮೈಗೂಡ್ಕೊಳ್ಳೋಣ. ಇವತ್ತು ನಿಜವಾಗಿ ನಾನು ಒಂದು ಮಾತು ಹೇಳ್ತೀನಿ ವಿಶಾಲ್ ಅವರೇ, ನಿಮ್ಮ ಎಲ್ಲ ಕನ್ನಡ ಚಿತ್ರಗಳು, ತಮಿಳು ಚಿತ್ರ ಕರ್ನಾಟಕದಲ್ಲಿ ಬರ್ತವೆ. ನಾನು ಕನ್ನಡ ಚಿತ್ರರಂಗ 5 ಭಾಷೆಗಳ ನಡುವೆ ನಾನು ಬದುಕಬೇಕು. ಮಾರುಕಟ್ಟೆ ಕರ್ನಾಟಕ ಬಿಟ್ಟರೆ ಎಲ್ಲೂ ಇಲ್ಲ. ದಯಮಾಡಿ ಇವತ್ತು ನೀವು ನಿಮ್ಮ ಚಿತ್ರಗಳು ಎಷ್ಟು ಬರ್ತಾ ಇದ್ದಾವೋ, ಯಾಕೆಂದ್ರೆ ಹೇಳಿದ್ರೆ ಇವತ್ತು ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ನೀವೊಬ್ಬರು ಅಧ್ಯಕ್ಷರಾಗಿದ್ದೀರಾ, ನೀವು ಕನ್ನಡ ಚಿತ್ರಗಳನ್ನ ತಮಿಳುನಾಡಲ್ಲಿ ಪ್ರದರ್ಶನ ಮಾಡುವಂತ ಕೆಲಸವನ್ನ ನೀವು ನಾಳೆಯಿಂದಲೇ ಮಾಡಬೇಕು. ನಾವ್ಯಾರು ಕೂಡ ಇಲ್ಲಿ ತಮಿಳು ಚಿತ್ರಗಳನ್ನ ಯಾರು ಕೂಡ ನಾವು ವಿರೋಧ ಮಾಡಿಲ್ಲ. ಎಲ್ಲ ಭಾಷೆ ಚಿತ್ರಗಳು ಬರ್ತಾ ಇದ್ದಾವೆ. ಹಾಗೆ ನಮಗೂ ಒಂಚೂರು ನೆಲೆ ಕೊಡಿ ತಮಿಳುನಾಡಲ್ಲಿ ಕನ್ನಡ ಚಿತ್ರ ಬಿಡುಗಡೆಗೆ. ನೀವು ಎಲ್ಲರನ್ನೂ ಕರೆಸಿ ಮನವೊಲಿಸಿ ಕನ್ನಡ ಚಿತ್ರಗಳನ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ, ನಿಮ್ದು 100ಕ್ಕೆ 100 ಇಲ್ಲಿಗೆ ಬರುತ್ತೆ, ಬೇಡ ನಮ್ಗೆ 100ಕ್ಕೆ 25 ಆದ್ರೂ ಕೊಡಿ, 100ಕ್ಕೆ 25 ಆದ್ರೂ ಕೊಡಿ. ನಾವೆಲ್ಲ ಭಾರತೀಯರು ಇಶ್ಯೂ ಬೇಸಿಸ್ ಹೋರಾಟ ಮಾಡ್ತೀವಿ, ಅದು ಬೇರೆ ವಿಷಯ. ಆದ್ರೆ ಮಾನವೀಯತೆಯನ್ನ ಮೈಗೂಡ್ಕೊಂಡಿರುವಂಥವ್ರು ನಾವೆಲ್ಲರೂ ಕೂಡ. ಹಾಗಾಗಿ ನಾವೆಲ್ಲರೂ ಕೂಡ ಮೊದಲು ನಾವೆಲ್ಲ ಮಾನವರಾಗೋಣ, ಮೊದಲು ಮಾನವೀಯತೆಯನ್ನ ಸಾರೋಣ. ನಾವೆಲ್ಲರೂ ಕೂಡ ಭಾರತೀಯರು ಅನ್ನೋದನ್ನ ನಾವೆಲ್ಲ ತಿಳ್ಕೊಂಡು ಆಯಾಯ ರಾಜ್ಯದಲ್ಲಿ ಆಯಾಯ ಭಾಷೆಗೆ ಆಯಾಯ ಜನಗಳಿಗೆ ಗೌರವ ಕೊಡಬೇಕು. ಇವತ್ತು ನನಗೆ ಬಹಳ, ಯಾಕೆ ನಾನು 3 ಗಂಟೆ ಕಾಯ್ದೆ ಅಂದ್ರೆ, ನಾನು ಒಬ್ಬ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷನಾಗಿ ಇಡೀ ಚಿತ್ರರಂಗವನ್ನು ಪ್ರತಿನಿಧಿಸ್ತಾ ಇದ್ದೀನಿ. ಹಾಗಾಗಿ ನಾನು ಮಧ್ಯದಲ್ಲಿ ಹೋದರೆ ಎಲ್ಲ ಒಂದ್ ಕಡೆ ನಿಮಗೆ ಅಗೌರವ ತೋರಿಸ್ದಂಗಾಗುತ್ತೆ ಅಂತ ಹೇಳಿ ನಾನು ನೀವು ಬರೋವರೆಗೂ ಕೂಡ ಇಲ್ಲಿ ಕಾಯ್ದು ನಿಮಗೆ ಆ ಗೌರವವನ್ನು ನಾನು ಕೊಟ್ಟಿದ್ದೀನಿ. ಹಾಗಾಗಿ ಮತ್ತೊಮ್ಮೆ ಈ ಚಿತ್ರತಂಡ ನಿಜವಾಗಿ ನಿಜವಾಗಿ ನನಗೆ ಹೆಮ್ಮೆ ಅನಿಸುತ್ತೆ, ಪ್ರೀತಿ ಅನಿಸುತ್ತೆ. ಒಂದು ಒಳ್ಳೆ ಕಥೆ ಇಟ್ಕೊಂಡು ಚಿತ್ರ ಮಾಡಿದಿರ. ಅದಕ್ಕೆ ನನಗೆ ಅನೇಕ ಚಿತ್ರಗಳಲ್ಲಿ ನನ್ನ ಜೊತೆ, ನನ್ನ ಚಿತ್ರಗಳಿಗೆ ಅವರ ಅಣ್ಣನ ಜೊತೆ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡಿ ಒಳ್ಳೊಳ್ಳೆ ಗೀತೆಗಳನ್ನು ಕೊಟ್ಟಂತವನು ಲಯ.
ಲಯ ನನಗೆ ಚಿಕ್ಕ ವಯಸ್ಸಿಂದಲೂ ನನಗೆ ಲಯನ ಪರಿಚಯ ಇದೆ. ಯಾಕೆ ಅವನು ಅಣ್ಣ ಅಂತಾನೆ ಅಂತ ಹೇಳಿದ್ರೆ, ಸಾಧು ಕೋಕಿಲ ಬಿಟ್ರೆ ಅಷ್ಟು ಪ್ರೀತಿ ಕೊಡೋದು ನನಗೆ ಲಯ ಅಂತ ಕಣೆ. ಹಾಗಾಗಿ ಎಲ್ಲರೂ ಕೂಡ ಅವರವರ ಕೆಲಸಗಳನ್ನ ಶ್ರದ್ಧೆಯಿಂದ ಮಾಡಿದ್ದೀರಾ. ಇವತ್ತು ಜಿ ಸಂಸ್ಥೆ ಈ ಆಡಿಯೋ ಇದನ್ನ ಜವಾಬ್ದಾರಿಯನ್ನ ನೀವು ತಗೊಂಡಿದ್ದೀರಾ. ನೀವು ಬಿಡುಗಡೆ ಮಾಡಿ ಮಾರುಕಟ್ಟೆಗೆ ಕೊಡೋದೇ ಅಲ್ಲ, ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಇವತ್ತಿಂದ ನಾನು ನಿರ್ಮಾಪಕರಿಗೆ ಮತ್ತು ಸಂಬಂಧಪಟ್ಟವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಈ ಚಿತ್ರ ಇಡೀ ಕರ್ನಾಟಕಕ್ಕೆ ತಲುಪಬೇಕಾಗಿದೆ. ನಿಮ್ಮ ಪ್ರಚಾರ ಬಹಳ ಮುಖ್ಯ. ಅದು ಯಾವ ರೀತಿ ಪ್ರಚಾರ ಮಾಡ್ತೀರೋ ಗೊತ್ತಿಲ್ಲ. ಇವತ್ತು ವಿಶಾಲ್ ಅವರು ಆ ಚಿತ್ರದ ಬಗ್ಗೆ ಮಾತಾಡ್ತಾರೆ, ಅದನ್ನೇ ಇಟ್ಕೊಂಡು ನೀವು ಪ್ರಚಾರವನ್ನ ಪ್ರಾರಂಭ ಮಾಡಿ. ಶಿವಣ್ಣ ಈಗಾಗಲೇ ಶುಭವನ್ನು ಹಾರೈಸಿದ್ದಾರೆ, ನಿಮ್ಮನ್ನ ಶಿವಣ್ಣ ಅವರು ಶುಭ ಹಾರೈಸಿದ್ದಾರೆ, ಸಾರಿ ಅಣ್ಣ ಅಂತ ಹೇಳ್ಬಿಟ್ಟು ನಿಮಗೆ ಹೇಳಿದ್ದಾರೆ. ಅವರು ದುಬೈನಲ್ಲಿದ್ದಾರೆ. ಅವರು ಅವ್ರ ವಿಡಿಯೋದಲ್ಲಿ ಮಾತಾಡಿ ಆಲ್ the best ಅಂತ ನಿಮ್ಗೆ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಕೇಳಿದೆ. ಹಾಗಾಗಿ ಮತ್ತೊಮ್ಮೆ ಚಿತ್ರತಂಡಕ್ಕೆ ಎಲ್ರಿಗೂ ಯಶಸ್ವಿ ಆಗಲಿ. ಯಾಕೆ ಅಂತ ಹೇಳಿದ್ರೆ ದುಡ್ಡು ಹಾಕುತ್ತ ನಿರ್ಮಾಪಕ ಗೆದ್ದರೆ ಇನ್ನೂ 10 ಚಿತ್ರ ಮಾಡ್ತಾನೆ. 10 ಚಿತ್ರ ಮಾಡುವಾಗ ಸುಮಾರು ಜನಗಳಿಗೆ ಕೆಲಸ ಕೊಡ್ತಾನೆ. ಅವನು ಗಟ್ಟಿಯಾಗಿದ್ದರೆ, ನಿರ್ಮಾಪಕ ಗಟ್ಟಿಯಾಗಿದ್ರೆ ಎಲ್ಲರೂ ಗಟ್ಟಿಯಾಗಿರ್ತಾರೆ. ಆ ಉದ್ದೇಶ ಇಟ್ಕೊಂಡೇ ವಿಶಾಲ್ ಅವರು ತಮಿಳುನಾಡಲ್ಲಿ ಪ್ರೊಡ್ಯೂಸರ್ ಕೌನ್ಸಿಲ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು. ಅವರ ಮೊದಲ ಹೆಜ್ಜೆನೇ ವಿಡಿಯೋ ಪೈರಸಿ ವಿರುದ್ಧ ಅವರು ಶುರು ಮಾಡಿದ್ದಾರೆ. ಸರ್, ನಾನು ಕರ್ನಾಟಕದಲ್ಲಿ ಎಷ್ಟೆಷ್ಟು ವಿಡಿಯೋ ಪೈರಸಿಗಳನ್ನ ತಡೆಗಟ್ಟಿದ್ದೀನಿ, ಎಲ್ಲೆಲ್ಲಿ ಎಂತಹ ಘಟನೆಗಳನ್ನ ನಾನು ಅನುಭವಿಸಿದ್ದೀನಿ ಅಂದ್ರೆ ನಾನು ಒಬ್ಬರಿಗೆ ಗೊತ್ತು ಸರ್. ಅಷ್ಟೆಲ್ಲ ಕಷ್ಟಪಟ್ಟರು ವಿಡಿಯೋ ತಡೆಯಕ್ಕಾಗಿಲ್ಲ. ಈಗ ನಾವು ತಮಿಳುನಾಡು, ಕರ್ನಾಟಕ ಇಬ್ಬರೂ ಸೇರಿ ಆ ವಿಡಿಯೋ ತಡೆಗಟ್ಟುವಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ಯಾಕೆ ಅಂತ ಹೇಳಿದ್ರೆ ಪೈರಸಿ ಚಿತ್ರರಂಗಕ್ಕೆ ಒಂದು ಮಾರಕ.
ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ KFIನ ಸಬ್ಸ್ಕ್ರೈಬ್ ಮಾಡಿ.